ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಲೋ ಸರ್, ಹೇಳಿ.
Hyundai i20 ಅಲ್ಲ ಗಾಡಿ ಕಳಿಸಿರೋದು?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಮ್ಯಾನುಫ್ಯಾಕ್ಚರ್ 14, ರಿಜಿಸ್ಟ್ರೇಷನ್ 2015.
14 15.
14 15.
ಓನರ್ ಎಷ್ಟಾಗಿದ್ರಣ್ಣ ಗಾಡಿ?
Owner second owner.
Documents running ಇದೆ ಗಾಡಿದು?
ಎಲ್ಲ running, first party insurance. Documents ಎಲ್ಲ ರನ್ನಿಂಗ್ ಐತೆ.
ರನ್ನಿಂಗ್ ಐತೆ.
ಹಾ.
ಲೋನ್ ಇದೆಯಾ ಗಾಡಿ ಮೇಲೆ?
ಏನಲ್ಲ ಸರ್, ಎಲ್ಲ ಆಲ್ ಕ್ಲಿಯರ್.
ಲೋನ್ ಏನಿಲ್ಲ?
ಇಲ್ಲ.
i20ಯಲ್ಲಿ ಯಾವುದೋ ವೇರಿಯಂಟು ಗಾಡಿ?
ಸರ್, ಟಾಪ್ ಎಂಡ್ ಅದು ಅಸ್ತ, i20 ಅಸ್ತ.
i20 ಅಷ್ಟ.
ಹಾ.
ಎಲ್ಲ ಬರುತ್ತೆ ಫೀಚರ್ಸ್ ಎಲ್ಲ, power window, power
Future power and power steering, ಹಿಂದೆ back side wiper, air bag, ಆಮೇಲೆ button starter.
Push button.
Push button starter.
ಹ್ಮ್ ಹ್ಮ್ Mag wheels.
Mag wheel. AC, power steering, almost all ಪ್ರತಿ ಒಂದು ಸಿಸ್ಟಮ್ ಎಲ್ಲ ಐತಿ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಇಂಜಿನ್ ಕಂಡೀಷನ್ ಇನಿ ಎಷ್ಟು ವರ್ಷ ಹೊಡೆದ್ರು ಏನ್ ಕೆಲ್ಸಕ್ಕೆ ಬರೋ ರೀತಿ ಇಲ್ಲ, ಬಹಳ ಚೆನ್ನಾಗೈತಿ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಅದು ಒಂದು 22, 23, 24ರ ತನಕ ಹೋಗುತ್ತೆ ಅದು. ಮೈಲೇಜ್ ಮಾತ್ರ ಎತ್ತಿದ ಕೈ.
ಪೆಟ್ರೋಲ್ ವೇರಿಯಂಟಾ?
ಅಲ್ಲ, ಡೀಸೆಲ್.
ಡೀಸೆಲ್ ಗಾಡಿ.
ಹಾ.
ಡೆಂಟು ಕ್ರಚಸ್ ಏನಿಲ್ಲ?
ಏನೇನಲ್ಲ ಸರ್, ಶೋರೂಮಿಂದ ಹೆಂಗ್ ಬಂದತ್ತ ಅದೇ ರೀತಿ ಐತಿ.
ಲೊಕೇಶನ್ ಗಾಡಿ ಇರೋದು?
ಸರ್, ಲೊಕೇಶನ್ ನಮಗೆ ಆನ್ಗೋಡ್ ಹತ್ರ ಬಂದ್ರೆ ಹೇಳ್ತೀವಿ ನಾವು ಕರೆಕ್ಟಾಗಿ. ಇಲ್ಲಿ ಹೊಳಲ್ಕೆರೆ ರಸ್ತೆ, ಹೊಳಲ್ಕೆರೆಯಿಂದ 20 ಕಿಲೋಮೀಟರ್.
ಹೊಳಲ್ಕೆರೆಯಿಂದ 20 ಕಿಲೋಮೀಟರ್ ಆಗುತ್ತೆ.
ಹಾ.
ತಾಲೂಕು ಯಾವ್ದನ?
ಸರ್?
ತಾಲೂಕು ಯಾವುದು?
ದಾವಣಗೆರೆ ತಾಲೂಕು.
ದಾವಣಗೆರೆ ತಾಲೂಕು ಬರುತ್ತೆ.
ಹ್ಞೂ.
ಲೋನ್ ಗೀನ್ ಏನಿಲ್ಲ ಗಾಡಿ ಮೇಲೆ?
ಏನೂ ಇಲ್ಲ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಫೈನಲ್ ಅದೊಂದು 4.80 ಹೇಳ್ತೀವಿ, ಒಂದು 4.60ಕ್ಕೆ ಬಂದ್ರೆ ಕೊಡ್ತೀವಿ.
4.80 ಹೇಳ್ತಿದ್ರೆ ಒಂದು 4.60 ಫೈನಲ್ ಆಗುತ್ತೆ.
ಹಾಂ, ಫೈನಲ್ ಆಗುತ್ತೆ.
2014 15, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ.
ಎಲ್ಲ ಅಪ್ ಟು ರನ್ನಿಂಗ್ ಐತಿ.
4.60 ಫೈನಲ್ ಇದು?
ಹಾಂ, 4.60ಕ್ಕೆ ಫೈನಲ್ ಮಾಡ್ತೀವಿ.
ಓಕೆ, ನಮ್ಮ ಕಡೆಯಿಂದ ಬಂದರೆ 4.60ಕ್ಕೆ ಗಾಡಿ ಕೊಡಿ ಅಣ್ಣ.
ಹಾಂ, ಸರಿ ಸರಿ ಸರ್.
Thank you ಅಣ್ಣ.
ಸರಿ ಸರ್.